ಸ್ನೇಹಿತರೆ ನಮಸ್ಕಾರ. ಪ್ರಾಚೀನ ಕಾಲದಿಂದಲೂ ಗುಹೆಗಳಿಗೆ ಐತಿಹಾಸಿಕ ಮಹತ್ವವಿದೆ. ಅಲ್ಲದೆ ಅವು ಪ್ರಪಂಚಕ್ಕೆ ರೋಮಾಂಚನಕಾರಿ ಅನುಭವವನ್ನ ನೀಡುತ್ತದೆ. ಋಷಿಮುನಿಗಳು ಗುಹೆಯಲ್ಲಿ ಕುಳಿತು ಧ್ಯಾನ ಮಾಡುತ್ತಾರೆ ಮತ್ತು ಅವರು ಗುಹೆಗಳಲ್ಲಿ ವಾಸವಾಗಿರುತ್ತಾರೆ ಎಂದು ನೀವು ಕೇಳಿರಬಹುದು ಅಥವಾ ಎಲ್ಲಿಯಾದರೂ ಓದಿರಲೂಬಹುದು. ಕೆಲವು ಗುಹೆಗಳು ಪಾತಾಳ ಲೋಕದೊಂದಿಗೆ ಸಂಬಂಧವನ್ನ ಹೊಂದಿರುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ವಿದೇಶದಲ್ಲಿನ ರಹಸ್ಯಮಯ ಗುಹೆಗಳ ಪೈಕಿ ಅಮೆರಿಕದ ಯೂಟಾದ ಕೇವ್ನಲ್ಲಿ ನಡೆದ ಭಯಾನಕ ಸಾವು ಪ್ರಪಂಚದ ಅತ್ಯಂತ ಕೆಟ್ಟ ಸಾವು ಎಂದು ಕರೆಸಿಕೊಂಡಿದೆ. ಹೌದು, ಆ ಕೇವ್ನಲ್ಲಿ ನಡೆದ ಅತ್ಯಂತ ಭಯಾನಕ ಸಾವನ್ನ ನೋಡಿ ಅಮೆರಿಕ ದೇಶ ಕಾಂಕ್ರೀಟ್ನಿಂದ ಕೇವ್ನ ಮುಚ್ಚಿ ಹಾಕಿದೆ. ಅಷ್ಟಕ್ಕೂ ಅದೇ ನಟ್ಟಿ ಪಟ್ಟಿ ಕೇವ್. ಸಾವಿರದ ಒಂಬೈನೂರ ಅರವತ್ತು ಅಮೆರಿಕಾದ ಯೂಟಾದಲ್ಲಿ ಒಂದು ಕೇವ್ ಪತ್ತೆಯಾಗುತ್ತದೆ. ಆ ಕೇವ್ ಹೆಸರೇ ನಟ್ಟಿ ಪಟ್ಟಿ ಕೇವ್ ಎಂದು. ಕೇವಲ ಎರಡೂವರೆ ಅಡಿಯಷ್ಟು ಇರುವ ಈ ಕೇವ್ ಒಳಗೆ ಪ್ರವೇಶಿಸಿದ್ರೆ ಸಾಕು, ಹಲವಾರು ಸುರಂಗ ಮಾರ್ಗಗಳು ಕಾಣಿಸುತ್ತವೆ. ಇನ್ನು ಈ ಕೇವ್ ನೋಡಿ ಕೆಲವರು ಹೆದರಿ ಕಂಗಾಲಾದ್ರೆ ಈ ಕೇವ್ ಒಳಗೆ ಪ್ರವೇಶಿಸಿ ಎಕ್ಸ್ಪ್ಲೋರ್ ಮಾಡಬೇಕೆಂದುಕೊಂಡ ವ್ಯಕ್ತಿಯ ಹೆಸರೇ ಜಾನ್ ಎಡ್ವರ್ಡ್ ಜಾನ್ಸ್ ಅಂತ. ಇಪ್ಪತ್ತಾರು ವರ್ಷದ ಜಾನ್ ನಟ್ಟಿಪಟ್ಟಿ ಕೇವ್ ಬಗ್ಗೆ ಕೇಳುತ್ತಿದ್ದಂತೆ ಅಲ್ಲಿಗೆ ಹೋಗಬೇಕೆಂದು ತನ್ನ ಕೆಲಸಕ್ಕೆ ರಜಾ ಹಾಕಿ ಎಲ್ಲಾ ಸಿದ್ಧತೆ ಮಾಡಿಕೊಂಡ. ಇಲ್ಲಿಗೆ ಹೋಗಲು ಸರ್ಕಾರದ ಅನುಮತಿ ಕೂಡ ಪಡೆದುಕೊಂಡ. ಏಕೆಂದ್ರೆ ಇದು ಎಲ್ಲಾ ಕೇವ್ಗಳಂತಲ್ಲ. ಇಲ್ಲಿಗೆ ಪ್ರತಿನಿತ್ಯ ಹಲವಾರು ಪ್ರವಾಸಿಗರು ಭೇಟಿ ನೀಡುತ್ತಿದ್ರು. ಸಣ್ಣ ಕಲ್ಲಿನ ನಡುವೆ ಹಲವಾರು ಜನ ಸಿಕ್ಕಿ ನರಳಾಡುತ್ತಿದ್ರು. ಇನ್ನೆಷ್ಟೋ ಜನ ಕಲ್ಲುಗಳ ನಡುವೆ ಸಿಕ್ಕಿ ಸಾಯುವಂತಹ ಪರಿಸ್ಥಿತಿ ಕೂಡ ತಲುಪಿದ್ರು. ಅಂತಹದ್ರಲ್ಲಿ ಹೇಗಾದ್ರೂ ಆ ಕೇವ್ ನೋಡ್ಲೇಬೇಕು ಎಂದು ನಟ್ಟಿಪಟ್ಟಿ ಕೇವ್ ಹೋಗಲು ಸರ್ಕಾರದಿಂದ ಪರ್ಮಿಷನ್ ಪಡೆದು ಜಾನ್ ತನ್ನ ತಂಡದೊಂದಿಗೆ ಹೋಗಲು ರೆಡಿ ಆಗಿ ತನ್ನ ಹೆಂಡತಿ ಮತ್ತು ಪುಟ್ಟ ಮಕ್ಕಳಿಗೆ ಬಾಯ್ ಎಂದು ಹೇಳಿ ತನ್ನ ತಂಡದೊಂದಿಗೆ ಪ್ರಯಾಣ ಪ್ರಾರಂಭಿಸಿದ. ಸ್ನೇಹಿತರೆ, ನಟ್ಟಿಪಟ್ಟಿ ಕೇವ್ ಒಳಗೆ ಹೋಗಲು ತಯಾರಾಗಿದ್ದ ಜಾನ್ ತಂಡದಲ್ಲಿ ಒಟ್ಟು ಹನ್ನೊಂದು ಜನರು ಇದ್ರು. ಆ ತಂಡವನ್ನ ಲೀಡ್ ಮಾಡುತ್ತಿದ್ದಿದ್ದೇ ಈ ಜಾನ್. ಎಲ್ಲರೂ ಒಟ್ಟಾಗಿ ಸೇರಿ ಈ ಕೇವ್ ಪೂರ್ತಿಯಾಗಿ ಎಕ್ಸ್ಪ್ಲೋರ್ ಮಾಡುವುದೇ ಅವರ ಉದ್ದೇಶ. ನಂತರದಲ್ಲಿ ಅವರಿಗೆ ಬರ್ತ್ ಕೆನಾಲ್ ಎಂಬ ಕಿರಿದಾದ ಜಾಗ ಕಾಣುತ್ತದೆ. ಹೇಗೋ ಇಂತಹ ಗುಹೆಗಳಲ್ಲಿ ಪ್ರವೇಶಿಸಿ ಎಕ್ಸ್ಪೀರಿಯನ್ಸ್ ಇದ್ದ ಜಾನ್ ಎಲ್ಲರನ್ನ ಕರೆದುಕೊಂಡು ಹೋಗಿ ಮುಂದೆ ಮೂರು ಮಾರ್ಗಗಳು ಕಾಣಸಿಗುತ್ತವೆ. ಅದರಲ್ಲಿ ಬಲಕ್ಕೆ ತಿರುಗುವ ಬದಲು ಎಡಕ್ಕೆ ತಿರುಗಿ ಹೋಗತೊಡಗುತ್ತಾನೆ. ಕೊಂಚ ದೂರ ಹೋಗುತ್ತಿದ್ದ ಹಾಗೆ ತಿಳಿಯುತ್ತದೆ ಇದು ಡೆಡ್ ಎಂಡ್ ಎಂದು.
ಅವರಿಗೆಲ್ಲ ತಿರುಗಿ ಹೋಗಲು ಹೇಳಿ ತಾನು ಒಂದು ಹೆಜ್ಜೆ ಮುಂದೆ ಸಾಗುತ್ತಾನೆ. ಅಲ್ಲಿಗೆ ಆ ಕೇವ್ನಲ್ಲಿ ಇದ್ದ ಅತ್ಯಂತ ಕಿರಿದಾದ ಭಾಗದಲ್ಲಿ ಬಿದ್ದಿರುತ್ತಾನೆ. ಅಲ್ಲಿಂದ ಹೊರಬರಲು ಬಹಳ ಪ್ರಯತ್ನ ನಡೆಸುತ್ತಾನೆ. ಅವನ ತಂಡದವರು ಕಾಲನ್ನ ಹಿಡಿದು ಎಳೆಯಲು ನೋಡುತ್ತಾರೆ. ಆದ್ರೆ ಆ ಜಾಗ ಒಮ್ಮೆ ಸಿಕ್ಕಿ ಹಾಕಿಕೊಂಡ್ರೆ ಹೊರಬರಲಾಗದಷ್ಟು ಕಿರಿದಾಗಿ ಇದ್ದ ಕಾರಣ ಹೊರಬರಲಾಗದೆ ಜಾನ್ ಕೂಗಲು ಕಿರುಚಾಡಲು ಶುರು ಮಾಡುತ್ತಾನೆ. ಆಗ ಅವನ ತಂಡದವರೆಲ್ಲ ವಾಪಸ್ಸಾಗಿ ಅಲ್ಲಿನ ಆಡಳಿತ ಮಂಡಳಿಗೆ ಹೇಳುತ್ತಾರೆ. ರೆಸ್ಕ್ಯೂ ಟೀಮ್ ಬರುತ್ತದೆ. ಅವರೆಷ್ಟೇ ಕಷ್ಟಪಟ್ಟರೂ ಜಾನ್ ಅನ್ನು ಹೊರಗೆ ತೆಗೆಯಲು ಸಾಧ್ಯವಾಗಲೇ ಇಲ್ಲ. ಏಕೆಂದ್ರೆ ಆ ಜಾಗದಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಹೋಗಲು ಸಾಧ್ಯವಿದ್ದ ಕಾರಣ ದೊಡ್ಡ ದೊಡ್ಡ ಡ್ರಿಲ್ ಮಷಿನ್ ಕೂಡ ತೆಗೆದುಕೊಂಡು ಹೋಗಲು ಆಗುತ್ತಿರಲಿಲ್ಲ. ಅಲ್ಲಿಗೆ ಅವನ ಹೆಂಡತಿಗೆ ವಿಷಯ ತಿಳಿದು ಕೇವ್ ಬಳಿ ಧಾವಿಸಿ ಬಂದು ಅಳುತ್ತಿರುತ್ತಾಳೆ. ಅಮೆರಿಕ ಸರ್ಕಾರ ಭೂಮಿಯನ್ನೇ ಅಗೆಯುವ ನಿರ್ಧಾರ ಕೈಗೊಳ್ಳುತ್ತದೆ. ಆದರೂ ಅಗೆಯುವಾಗ ಕೇವ್ ಕುಸಿದರೆ ಜಾನ್ ಸಾಯುತ್ತಾನೆ. ಅಲ್ಲೇ ಇದ್ದರೂ ಕೂಡ ಸಾಯುತ್ತಾನೆ. ಒಟ್ನಲ್ಲಿ ಸಾವು ತಪ್ಪುವುದಿಲ್ಲ ಎಂಬ ಕಠೋರ ಸತ್ಯ ಅರಿವಾಗುತ್ತದೆ. ತನ್ನ ಬದುಕಿಸುತ್ತಾರೆ ಎಂಬ ಆಸೆ ಹೊತ್ತು ಜೀವ ಹಿಡಿದು ಜಾನ್ ಇಪ್ಪತ್ತೇಳು ಗಂಟೆಗಳ ಕಾಲ ಬದುಕುಳಿಯುತ್ತಾನೆ. ನಂತರ ಮೂಗು ಬಾಯಿಯಿಂದ ರಕ್ತ ಬಂದು ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅಲ್ಲಿಗೆ ಪ್ರಾಣ ಬಿಡುತ್ತಾನೆ. ಸ್ನೇಹಿತರೆ, ನಂತರದಲ್ಲಿ ನಟ್ಟಿಪಟ್ಟಿ ಕೇವ್ ಬಳಿ ಯಾರೂ ಬರದಂತೆ ಅಮೆರಿಕ ಸರ್ಕಾರ ಕಾಂಕ್ರೀಟ್ ಹಾಕಿ ಮುಚ್ಚಿಬಿಡುತ್ತದೆ. ಆದರೂ ಈವರೆಗೂ ಇಲ್ಲಿ ಜಾನ್ ಘಟನೆ ಹಲವರ ಬಾಯಲ್ಲಿ ಕಥೆಯಾಗಿ ಹೊರಹೊಮ್ಮುತ್ತಿದೆ. ಹೊಸ ಸಾಹಸ ಮಾಡುವ ಮುನ್ನ ಯೋಚಿಸಿ ಹೆಜ್ಜೆ ಹಾಕಿ, ಇಲ್ಲವಾದ್ರೆ ಇಪ್ಪತ್ತಾರು ವರ್ಷದ ಜಾನ್ನಂತೆ ನಿಮ್ಮ ಜೀವನವು ಕೊನೆಗೊಳ್ಳಬಹುದಾಗಿದೆ.